Welcome to my YouTube channel T D Talapady vlogs. ವೀಕ್ಷಕರೇ, ಇವತ್ತು ನಿಮಗೆಂದು ತೋರಿಸ್ತಾ ಇದ್ದೇನೆ, ಇದು ನೀರು ಕ್ಲೀನ್ ಮಾಡುವಂಥದ್ದು. ಸೋಲಾರ್ಗೆ ನಾವು ಕಳಿಸ್ತೇವಲ್ಲ, ಆ ನೀರು ಇದರಲ್ಲಿ ಕ್ಲೀನ್ ಆಗ್ತದೆ. ಅದೊಂದು ನಾನು ಈಗ ರೆಡಿ ಮಾಡ್ತೇನೆ. ಇದು ನಮ್ಮದು ಐಡಿಯಾದಲ್ಲಿ ನೋಡಿ, ಇದೊಂದು ಪೈಪು ಈ ಹೋಲ್ನೊಳಗೆ ಹಾಕಬೇಕು. ಹಾಗೆಯೇ ಅದಕ್ಕೆ ಅಂದರೆ ನಮ್ಮದೇ ಒಂದು ಐಡಿಯಾ ಪ್ರಕಾರದಲ್ಲಿ ನಾವು ಮಾಡೋದು. ನೋಡಿ, ಇದರಲ್ಲಿ ಒಂದು ಪೀಸ್ ಕಟ್ ಮಾಡಿ ಆ ಇದನ್ನು ಎರಡು ಪೀಸ್ ಬೇಕು ಒಟ್ಟಿಗೆ. ಎರಡು ಪೈಪ್ ಉಂಟು, ಎರಡು ಪೈಪ್ ನಾಲ್ಕು ಪೀಸ್ ಬೇಕು. ಈಗ ಎರಡೆರಡು ಮಾಡಿದ್ದೇನೆ, ಇದೆರಡದ್ದು ಈಗ ಮಾಡ್ತಾ ಇದ್ದೇನೆ ಅಷ್ಟೇ. ನೋಡಿ, ಈಗ ಕಟ್ ಮಾಡಿ ಆಯಿತು, ನೋಡಿದ್ರಲ್ಲ. ಇದನ್ನು ಇನ್ನು ನಾವು ಬೆಂಕಿಯಲ್ಲಿ ಬಿಸಿ ಮಾಡಬೇಕು. ಆದರೆ ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿದು ಪೈಪು. ಹಾಗೆ ಎಷ್ಟು ಬಿಸಿ ಮಾಡಿ ಸಹ ಅಷ್ಟೇನು ಇದು ರಪ್ಪ ಉರಿಯುವುದಿಲ್ಲ, ಸ್ವಲ್ಪ ಗಟ್ಟಿ ಉಂಟಾಗಿ. ನೋಡಿ, ಈಗ ಮಾಡ್ತಿದ್ದೇನೆ. ನೋಡಿ, ಇದು ನಮ್ಮ ಇದು ಚಿನ್ನದ ಕೆಲಸದ ಗನ್ನು. ಅದರಲ್ಲೆಲ್ಲ ಈಗ ನಮ್ಮದೊಂದು ಈ ಪ್ರಯೋಗ ಮಾಡಿ ನೋಡೋದು. ಹಾಗೆಯೇ ನಮ್ಮ ದರ್ಶನ್ ಅವರು ಕೂಡ ಇದೇ ಥರ ಎಲ್ಲ ಮಾಡ್ತಾರೆ ಕೆಲವು ಟೆಕ್ನಾಲಜಿ ಎಲ್ಲ. ನೋಡಿ, ನಾವು ಇದು ಉಂಗುರ ದೊಡ್ಡದು ಮಾಡೋದ್ರಲ್ಲಿ ಈ ಪೈಪನ್ನು ಸ್ವಲ್ಪ ದೊಡ್ಡದು ಮಾಡೋದು. ದೊಡ್ಡದು ಮಾಡಿ ಆ ಪೈಪಿನ ಮೇಲ್ಗಡೆ ನಿಲ್ಲಬೇಕದು. ಮೇಲ್ಗಡೆ ನಿಂತ ನಂತರ ಅದು ಗಟ್ಟಿಗೋಸ್ಕರ ಈ ಥರ ಮಾಡೋದು. ಈಗ ನೋಡಿ, ಆ ಪೈಪ್ ತಗೊಂಡೆ. ತಗೊಂಡಾದ ನಂತರ ಅದಕ್ಕೆ ಗಮ್ ಹಾಕಬೇಕು. ಅದು ಅದರದ್ದೇ ಗಮ್ಮು ಭಾರಿ ಫಾಸ್ಟಾಗಿ ಹಿಡಿತದೆ. ನೋಡಿ, ಅದರ ಒಳಗೆ ಗಮ್ ಹಾಕಿ ಈ ಪೈಪಿಗೆ ಸಿಕ್ಕಿಸಬೇಕು.
ಕೊಡಿ. ಕೊಡಿ.
ಮತ್ತು ಈ ಪೈಪಿಗೆ ಸಹ ಹಾಕಬೇಕು. ಅದಕ್ಕೆಂದರೆ ಆ ಸಣ್ಣ ರೌಂಡ್ ಪೀಸ್ ಅದು ಒಳಗಡೆ ನಿಲ್ಲುವುದು, ಇದು ಹೊರಗಡೆಯಿಂದ ಟೈಟಿಗೋಸ್ಕರ. ಇಲ್ಲದಿದ್ದರೆ ನಾವು ಕೈಯಲ್ಲಿ ಮೇಲೆ ಕೆಳಗೆ ಮಾಡುವಾಗ ಅದು ಅಲ್ಲಿಗೆ ಲೂಸ್ ಆಗ್ತದೆ, ಅದಕ್ಕೋಸ್ಕರ.
ಅದನ್ನು ಫಸ್ಟಿಗೆ ಒಳಗಡೆ ಇಟ್ಕೊಂಡು ಕರೆಕ್ಟ್ ಪ್ಲೇಸ್ ನೋಡಬೇಕು, ಅದು ಎಲ್ಲಿ ಬರ್ತದೆ ಅಂತ. ಒಂದ್ಸರಿ ಗಮ್ಮು ಗಟ್ಟಿ ಹಿಡಿದ್ರೆ ಮತ್ತೆ ಬಿಡುವುದಿಲ್ಲ. ಹಾಗೆ ನೋಡಿ, ಈ ಥರ ಒಳಗಡೆ ಸಿಕ್ಕಿಸಬೇಕು. ಅದರ ಒಳಗೆ ಸಣ್ಣ ಪೀಸ್, ಅದು ಇದೇ ಪೈಪಿದ್ದು ಸಣ್ಣ ಪೀಸ್. ಯಾಕಂದರೆ ಅದು ಗಟ್ಟಿ ಉಂಟು, ಹಾಗೆ ಒಂದು ಎರಡು ಪೆಟ್ಟು ಬಿಡಬೇಕಾಗ್ತದೆ. ಇವಾಗ ನೋಡಿ ಗಟ್ಟಿಯಾಯಿತು. ಈಗ ಈ ಕಡೆಗೆ ಸ್ವಲ್ಪ ಗಮ್ ಹಾಕಬೇಕು, ಯಾಕಂದರೆ ನೀರು ಒಳಗಡೆಯಿಂದ ಹೊರಗೆ ಬರಬಾರ್ದು. ಹಾಗೆ ಗಮ್ಮೆಲ್ಲ ಕರೆಕ್ಟ್ ಹಿಡಿಬೇಕು, ಯಾಕಂದರೆ ಸ್ವಲ್ಪ ಗಮ್ಮೆಲ್ಲ ಸ್ವಲ್ಪ ದಪ್ಪ ಗಮ್ಮಾಗಿ ಲೀಕೇಜ್ ಆಗದಾಗಿ ಹಾಕ್ಬೇಕು ನೋಡಿ. ಆದ ನಂತರ ಅದರದ್ದೇ ಇನ್ನೊಂದು ಪೀಸನ್ನು ಇಲ್ಲಿ ಕರೆಕ್ಟಾಗಿ ಇಟ್ಟು ಇದು ಮಾಡಬೇಕು ನೋಡಿ. ಅದು ಬಿಸಿಯಾಗಿ ವೈಟ್ ಹೋಗಿ ಬ್ಲ್ಯಾಕ್ ಆಗಿದೆ ಪೈಪು ಬಿಸಿಗೆ ಇಟ್ಟು. ಅದು ಯಾಕೆಂದರೆ ಗನ್ನಲ್ಲಿ ಮಾಡಿ ಬಿಸಿ ಮಾಡಿ ಮಾಡಿ ಇದಂತ ಇದಲ್ಲ ನೋಡಿ. ಸುತ್ತೆಲ್ಲ ಗಮ್ಮೆಲ್ಲ ಹಿಡಿಸಿ ರಪ್ಪ ಒಂದು ಎರಡು ನಿಮಿಷದಲ್ಲಿ ಅದು ಗಟ್ಟಿ ಆಗ್ತದೆ ನೋಡಿ. ಈಗ ಸಾಧಾರಣ ಗಟ್ಟಿ ಆಗ್ತಾ ಬಂತು. ಹಾಗೆಯೇ ಸುತ್ತ ಸ್ವಲ್ಪ ಆಚೆ ಈಚೆ ಎಲ್ಲ ಗಮ್ಮ ಹಾಕಿ ಬಿಟ್ಟರೆ ಇದೊಂದು ಕೆಲಸ ಆಯಿತು ನೋಡಿ. ಇದು ಅದಕ್ಕೆ ಮುಚ್ಚಳ, ಮೇಲೆ ಮತ್ತು ಕೆಳಗೆ ಎರಡು ಕಡೆ ಮುಚ್ಚಳ. ಫಸ್ಟ್ ಇದೊಂದು ಮುಚ್ಚಳಕ್ಕೆ ನಾನು ಹೋಲ್ ಮಾಡಿ ಆಗಿದೆ ನೋಡಿ. ಈಗ ನಾನು ಇದಕ್ಕೆ ಹೇಗೆ ಹೋಲ್ ಮಾಡೋದು ಅಂತೇಳಿ ತೋರಿಸ್ತೇವೆ. ನಮ್ಮ ಹತ್ರ ಬೇರೆ ಯಾವುದು ಉಪಕರಣಗಳಿಲ್ಲ, ನಮ್ಮದೇ ಒಂದು ಕೆಲಸದ ಒಂದು ಉಪಕರಣಗಳು. ಅದರಲ್ಲಿ ನಾವು ಯಾವ ಥರ ಮಾಡ್ತೇವೆ ಅಂತ ನೋಡಿ. ಇದು ಅಡಿಗೆ ಮಾಡುವಂಥ ಓಟೆ, ಅದನ್ನು ಬಿಸಿ ಮಾಡಿ ಅದರಲ್ಲಿ ಇದಕ್ಕೆ ಹೋಲ್ ಮಾಡೋದು ನೋಡಿ. ಈ ಥರ ಎಲ್ಲ ಬಿಸಿ ಮಾಡಿ ಇದಕ್ಕೆ ಹೋಲ್ ಮಾಡಬೇಕಾಗ್ತದೆ. ಈಗದೆಲ್ಲ ತಂತ್ರಜ್ಞಾನಗಳಲ್ಲೆಲ್ಲ ಇಂಥ ಸೀನೇ ಇಲ್ಲ. ಯಾಕೆಂದರೆ ಡ್ರಿಲ್ ಮಿಷಿನ್ ಅಂತದ್ದು ಇರ್ತದೆ, ಅದಕ್ಕೆ ಬೇಕಿದ್ದಷ್ಟು ದೊಡ್ಡ ಬಿಟ್ಟೆಲ್ಲ ಇರ್ತದೆ. ಆ ಬಿಟ್ಟಲ್ಲಿ ಒಮ್ಮೆ ಡ್ರಿಲ್ ಮಾಡಿದರೆ ಆಯಿತು, ಆಗಲೇ ಆಗ್ತದೆ ಇದು. ಯಾಕೆಂತೇಳಿದ್ರೆ ನಮ್ಮ ಹತ್ರ ಅಂಥದ್ದೆಲ್ಲ ಇಲ್ಲ, ಹಾಗೆ ನಾವು ನಮ್ಮದೇ ಒಂದು ಸ್ವಂತ ಐಡಿಯಾದಲ್ಲಿ ಮಾಡೋದು ನೋಡಿ. ಇದಕ್ಕೆಲ್ಲ ಜಾಸ್ತಿ ಬಿಸಿಯಾಗಬೇಕಾಗ್ತದೆ, ಸ್ವಲ್ಪ ಸ್ವಲ್ಪ ಬಿಸಿಯಾದರೆ ಇದಾಗುವುದಿಲ್ಲ.
ನೋಡಿ, ಹೇಗೆ ಸಹ ತೂತು ಮಾಡಿ ಆಯಿತು. ಸ್ವಲ್ಪ ಇದು ಹೋಲ್ ಸಣ್ಣದುಂಟಾಗಿ ಸ್ವಲ್ಪ ದೊಡ್ಡದು ಮಾಡಿ ಕರೆಕ್ಟಾಗಿ ಸೆಟ್ ಆಯಿತು. ನೋಡಿ, ಸ್ವಲ್ಪ ಅದೆಲ್ಲ ಇದು ಬಂದಾದ್ಮೇಲೆ ಪೇರಿಸಿ ತೆಗಿಬೇಕಾಗ್ತದೆ, ಇಲ್ಲ ಮತ್ತೆ ಗಮ್ ಹಾಕುವಾಗ ಅದು ಅಲ್ಲಿ ಇರ್ತದಾಗಿ. ನೋಡಿದ್ರಲ್ಲ, ಹೋಲ್ ಮಾಡಿಲ್ಲ ಆಯಿತು. ಇನ್ನು ಇದಕ್ಕೆ ಇದನ್ನು ಸಿಕ್ಕಿಸಬೇಕು. ಇದಕ್ಕೆ ಸಹ ಅಂಥದ್ದು ಎರಡು ರಿಂಗ್ ಮಾಡಿದ್ದೀನಿ ನೋಡಿ, ಅದನ್ನು ಗಮ್ಮಾಕಿ ಸಿಕ್ಕಿಸಬೇಕು. ನೋಡಿ, ಇದು ಕೂಡ ಆಯಿತು, ಗಮ್ಮೆಲ್ಲ ಹಾಕಿ ರೆಡಿ ಆಯಿತು. ನೋಡಿ, ಇನ್ನೊಂದು ಇದು, ಇದಕ್ಕೆ ಸಹ ಎರಡು ರಿಂಗ್ ಉಂಟು. ಅದನ್ನು ಸಹ ವಾಪಸ್ ಆ ಪೈಪನ್ನು ನೋಡಿ ತಗೊಂಡು ಅದರ ಒಳಗೆ ಹಾಕಿ ಗಮ್ ಹಾಕಿ ಅದನ್ನು ಕೂಡ ಫಿಕ್ಸ್ ಮಾಡಿದರೆ ಆಯಿತು. ನೋಡಿ, ಇದೇ ರಿಂಗ್, ಇದು ಸಹ ಬಿಸಿಯಾಗಿ ಕಪ್ಪಾಗಿ ವಾಷರ್ ಥರ ಕಾಣ್ತಾ ಉಂಟು. ಇದಕ್ಕೆಂತೇಳಿದ್ರೆ ನಾನು ವಾಯ್ಸ್ ಮತ್ತೆ ಕೊಟ್ಟದ್ದು, ಅದು ಮಾಡುವಾಗಲೇ ಕೊಡ್ತಿದ್ರೆ ಕರೆಕ್ಟ್ ಆಗ್ತಿತ್ತು. ಯಾಕೆಂದರೆ ಸ್ವಲ್ಪ ಆಗ ಕೊಡಲಿಕ್ಕೆ ಆಗಲಿಲ್ಲ, ಬೇರೆಲ್ಲ ಮಾತಾಡ್ತಿದ್ರು ಹಾಗೆ. ನಾನೀಗ ಇಲ್ಲಿ ಅವರು ಮಾತಾಡ್ತಿರೋ ನನ್ನದಿಲ್ಲಿ ಬೇರೆನೇ, ಅದರದ್ದು ಕೆಲಸ ಬೇರೆ ಬೇರೆ ಆಗ್ತದೆ ಅಂತ ಹೇಳಿ ನಾನು ಅದಕ್ಕೆ ಆಗ ವಾಯ್ಸ್ ಕೊಡಲಿಲ್ಲ, ಹೀಗೆ ಕೊಡ್ತಿದ್ದೇನೆ. ಹಾಗೆ ಸ್ವಲ್ಪ ಎಲ್ಲ ಹೆಚ್ಚು ಕಡಿಮೆ ಆಗ್ತಾ ಉಂಟು, ಅಡ್ಜಸ್ಟ್ ಮಾಡಿ ನೀವು. ನೋಡಿ, ಇದು ಕೂಡ ಆಯಿತು. ಇದಕ್ಕೆಲ್ಲ ಗಮ್ಮ ಹಾಕ್ತಿದ್ದೇನೆ ಈಗ. ಗಮ್ಮ ಹಾಕಿ ಈ ಕಡೆಯಿಂದ ಫಿಕ್ಸ್ ಮಾಡಿ ವಾಪಸ್ ಆ ಕಡೆಯಿಂದ ಇನ್ನೊಂದು ಅದರದೇ ಪೈಪ್ ಇದ್ದು ವಾಷರನ್ನು ಸಿಕ್ಕಿಸಿದರೆ ಆಯಿತು. ನೋಡಿ, ಆಯಿತು. ಇನ್ನು ಇದೊಂದು ಫಿಕ್ಸ್ ಮಾಡಿ ಆದರೆ ಮತ್ತು ಇದು ಸ್ವಲ್ಪ ಗಟ್ಟಿಗೆ ಬಡಿಯುವುದು, ಯಾಕೆಂದರೆ ಅಷ್ಟು ಟೈಟ್ ಉಂಟು, ಗಮ್ಮು ಸಹ ರಪ್ಪ ಒಣಗ್ತದೆ ಅದು. ಆಯಿತು ನೋಡಿ.
ನೋಡಿ, ಈಗ ಎರಡು ಕೂಡ ರೆಡಿ ಆಯಿತು. ನೋಡಿ, ಇನ್ನು ಇದಕ್ಕೆ ಮೇಲ್ಗಡೆ ಮತ್ತು ಕೆಳಗಡೆ ಸಿಕ್ಕಿಸುವುದು. ನೋಡಿ, ಇದು ಇಲ್ಲಿಗೆ, ಇದು ಇಲ್ಲಿಗೆ, ಎಲ್ಲ ಇದು ಉಲ್ಟಾಯಿತು. ಇದು ಈಚೆದು ಆ ಕಡೆಗೆ ಬೇಕು, ಆಚೆದು ಈ ಕಡೆ ಬರಬೇಕು. ನೋಡಿ, ಇದು ಏಕೆಂದರೆ ಇಲ್ಲಿ ಇಲ್ಲಿ ಈಗ ಸಿಕ್ಕಿಸಿದಲ್ಲ, ಅಲ್ಲಿಂದ ನೀರು ಮೇಲ್ಗಡೆ ಹೋಗುದು. ಈ ಕೆಳಗಡೆ ಸಿಕ್ಕಿಸಿದ ಆ ಕಡೆ ಕಾಣುವಂಥ ಪೈಪಿನ ನೀರು ಒಳಗಡೆ ಬರುದು. ನೋಡಿ, ಇಲ್ಲಿ ನನ್ನ ಮುಖದ ಹತ್ರ ಕಾಣ್ತಲ್ಲ, ಅಲ್ಲಿಂದ ನೀರು ಒಳಗಡೆ ಬರುದು, ಆ ಕಡೆಯಿಂದ ಹೊರಗಡೆ ಹೋಗುದು. ನೋಡಿ, ಇಲ್ಲಿಂದ ಒಳಗೆ ಬರುದು, ಅಲ್ಲಿಂದ ಹೊರಗೆ ಹೋಗುದು ನೀರು. ಆಗ ಈ ಇಲ್ಲಿಂದ ಈ ಕೊಳಕೆಲ್ಲ ನಿಂತರೆ ಇದರಿಂದ ಹೊರಗೆ ಬಿಡುದು. ಆಗ ಅದು ಕೊಳಕೆಲ್ಲ ಹೊರಗೆ ಬರ್ತದೆ. ಅದರ ಮಧ್ಯದಲ್ಲಿ ಫುಲ್ಲು ಮಸಿ ಇರ್ತದೆ, ಅದು ಪಾಚಲ್ಲಿ ಹಿಡಿದು ಅದರಲ್ಲಿ ನಿಂತಿರ್ತದೆ. ಅದು ಅಲ್ಲಿಂದ ಬಿಡುವಾಗ ಹೊರಗೆ ಹೋಗ್ತದೆ. ಆಗ ನೀರು ಕ್ಲೀನ್ ಇದ್ದ ನೀರು ಇಲ್ಲಿಂದ ಮೇಲೆ ಹೋಗ್ತದೆ ಅಷ್ಟೇ. ಇದನ್ನು ನಮ್ಮ ಸೋಲಾರ್ಗೆ ಸಿಕ್ಕಿಸ್ಲಿ ಸಿಕ್ಕಿಸಲಿಕ್ಕೆ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿದು ನಾವೊಂದು ಹೊಸ ಪ್ರಯೋಗ. ಇದು ನೀವು ಸಹ ಟ್ರೈ ಮಾಡಿ ನೋಡ್ಬೋದು, ಕರೆಕ್ಟ್ ಆಗ್ತದೆ ಅಂತ ಅನಿಸಿರ್ತೇನೆ. ಏಕೆಂದರೆ ಒಂದು ಸಣ್ಣದಲ್ಲಿ ಮಾಡಿದೆ, ಸಕ್ಸಸ್ ಆಗಿದೆ. ಹಾಗೆ ಇದು ದೊಡ್ಡದಲ್ಲಿ ಹೇಗೆ ಆಗ್ತದೆ ಅಂತೇಳಿ ನೋಡುವ. ನಿಮಗೆ ಅದು ಸೋಲಾರ್ಗೆ ಸಿಕ್ಕಿಸಿದ ನಂತರ ಯಾವ ಥರ ಆಗ್ತದೆ ಅಂತೇಳಿ ನಿಮಗೆ ತೋರಿಸುವ. ಇವಾಗ ಇಲ್ಲಿಗೆ ಸಾಕು, ಎಂಡ್ ಮಾಡ್ತಿದ್ದೇನೆ.